Hi friends, welcome back to G K kitchen YouTube channel. ಇವತ್ತು ನಾನು ಮೊಟ್ಟೆ ಪಲ್ಯ ಒಂದು ಡಿಫ್ರೆಂಟ್ ಟೈಪಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ವೈಟ್ ರೈಸ್ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ ಕಲ್ಸ್ಕೊಂಡು ತಿನ್ನೋದಕ್ಕೆ. ಇಲ್ಲ ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ಚಪಾತಿ ಕೂಡ ತಿನ್ಬೋದು ಅಷ್ಟೇ. ಬೇರೆ ಇಲ್ಲಾಂದ್ರೆ ಬೇಳೆ ಸಾಂಬಾರು ಮಾಡಿದಾಗ ತಿನ್ಬೋದು. ಅದರಲ್ಲೂ ಏನಪ್ಪಾ ಅಂತಂದ್ರೆ ಇದು ಅನ್ನ ಕಲ್ಸ್ಕೊಂಡು ತಿನ್ನೋಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಅದರಲ್ಲೂ ನೋಡಿ, ಈ ಸಾಂಬಾರ್ ಈರುಳ್ಳಿನ ನಾನು ಬಿಡಿಸಿ ನೀಟಾಗೆ ಒಂದು ಕೈ ಹಿಡಿಯಷ್ಟು ಇಟ್ಕೊಂಡಿದ್ದೀನಿ. ಆರು ಮೊಟ್ಟೆಗೆ ಇಷ್ಟು ಈರುಳ್ಳಿ ತಗೋಬೇಕು. ಮತ್ತೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡಿ. ತುಂಬಾನೇ ಸಿಂಪಲ್ ಆಗಿರುತ್ತೆ, ನೋಡ್ಕೊಳ್ಳಿ. ಇವಾಗ ಒಂದು ಚಿಕ್ಕ ಜಾರ್ಗೆ ತಕ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತೆ ಸಿಪ್ಪೆ ತೆಗೆದು ಸುಲಿದಿಟ್ಕೊಂಡಿರೋಂಥ ಸಾಂಬಾರ್ ಈರುಳ್ಳಿ, ಇದು ಇದೇ ನಿಮಗೆ ಟೇಸ್ಟ್ ಕೊಡೋದು ಮೊಟ್ಟೆಗೆ. ಆಮೇಲೆ ನೋಡಿ, ಇದಕ್ಕೆ ನಾನು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ ತಗೊಂಡಿದ್ದೀನಿ, ಮತ್ತೆ ಒಂದು ಸ್ಪೂನು ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ. ಇವಾಗ ಇದನ್ನೇ ಜಾರ್ಗಳಿಗೆ ಹಾಕೊಳ್ಳೋಣ. ನೀರು ಹಾಕೊಳ್ದಿರಾ ರುಬ್ಕೋಬೇಕು ಇವಾಗ ಇದನ್ನ. ಇದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ, ಅದು ಹಾಗೆ ಇಟ್ಕೊಳ್ಳೋ, ಮೊಟ್ಟೆಗೆ ಹಾಕ್ಬೇಕು ಅದನ್ನ. ಬರೀ ಧನಿಯಾ ಪುಡಿ, ಚಿಲ್ಲಿ ಪೌಡ್ರು, ಸಾಂಬಾರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟು ಹಾಕಿ ಇವಾಗ ನೀರು ಹಾಕೊಳ್ದಿರಾ ಹಾಗೆ ತರಿತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ನೀರು ಹಾಕೊಳ್ದಿರಾ ಈರುಳ್ಳಿಲೇ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಈ ನೀರು ಹಾಕೊಳಕ್ ಹೋಗ್ಬೇಡಿ, ಚೆನ್ನಾಗಿರೋದಿಲ್ಲ. ಸೊ ಒಂದೊಂದು ಈರುಳ್ಳಿ ಬೆಳ್ಳುಳ್ಳಿ ಇದ್ರೆ ಹಾಗೆ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಸ್ವಲ್ಪ ತರಿತರಿಯಾಗಿ ಮಾಡ್ಕೊಂಡ್ರೆ ಸಾಕು. ಈಗ ಇದನ್ನ ತೆಗೆದ್ಬಿಡೋಣ. ನೋಡಿ, ಒಂದು ಕಾಲಿದು ಬಾಣ್ಲಿ ಇಟ್ಕೊಂಡಿದ್ದೀನಿ ಹಚ್ಚಿ. ಇವಾಗ ಇದಕ್ಕೆ ಒಂದ್ ಎರಡು ಸ್ಪೂನ್ ಅಷ್ಟು ಮಾತ್ರ ಎಣ್ಣೆ ಹಾಕೊಳ್ಳೋಣ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಎರಡೇ ಸ್ಪೂನ್ ಸಾಕು. ಇವಾಗ ನೋಡಿ, ಎರಡು ಸ್ಪೂನ್ ಎಣ್ಣೆ ಹಾಕೊಂಡಿದೀವಿ, ಕಾದಿದೆ. ಇದಕ್ಕೆ ನಾನು ತಗೊಂಡಿರೋಂಥ ಆರು ಮೊಟ್ಟೆನ ಒಡೆದು ಒಡೆದು ಇದರಲ್ಲೇ ಹಾಕೊಂಡ್ಬಿಡೋಣ. ನೋಡಿ, ಇವಾಗ ಆರು ಮೊಟ್ಟೆನೂ ಒಡೆದು ಹಾಕೊಂಡಿದ್ದೀನಿ. ಇದು ಸ್ವಲ್ಪ ಬೆಂದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇನು ಬೇರೆ ಏನೋ ಹಾಕೊಳಕ್ ಹೋಗ್ಬೇಡಿ, ಫಸ್ಟ್ ಇದು ಸ್ವಲ್ಪ ಬೇಯಲಿ, ಆಮೇಲೆ ಹಾಕೊಳ್ಳೋಣ. ನೋಡಿ, ಈಗ ಸ್ವಲ್ಪ ಬೆಂದಂಗಾಗಿದೆ. ಈ ಟೈಮಲ್ಲಿ ನಾವು ಇದಕ್ಕೆ ಸ್ವಲ್ಪ ಪುಡಿ ಉಪ್ಪು ಹಾಕೊಳ್ಳೋಣ, ಅಂದ್ರೆ ರುಚಿಗೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ. ಆಮೇಲೆ ಒಂದು ಅರ್ಧ ಸ್ಪೂನು ನಾನು ಆಲ್ರೆಡಿ ನಿಮ್ಗೆ ಅವಾಗೇ ಹೇಳಿದ್ದೆ ಪೆಪ್ಪರ್ ಪೌಡ್ರು ಅಂತ. ನೋಡಿ, ಇದಕ್ಕೆ ಹಾಕೊಳ್ಳೋಣ. ಹಾಕೊಂಡು ಚೆನ್ನಾಗಿ ಇವಾಗ ಇದನ್ನ ಹುರ್ಕೋಬೇಕು. ಅವಾಗ ಸ್ವಲ್ಪ ಇದಕ್ಕೆ ಖಾರನು ಉಪ್ಪು ಇಟ್ಕೊಂಡಾಗ ತಿನ್ನಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಉಪ್ಪು ಮೆಣಸು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಮೊಟ್ಟೆ ಈ ತರ ಹುರಿದ್ಮೇಲೆ ಹಸಿ ಸ್ಮೆಲ್ ಇರುತ್ತೆ, ಒಂಥರ ಹೊಲ್ಸ್ ಹೊಲ್ಸ್ ತರ. ಅದಕ್ಕೆ ಅದು ಹೋಗೋವರೆಗೂ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಬಿಡ್ಬೇಕು ಇದನ್ನ. ನಮ್ಗೆ ಒಂದೇ ತರ ಮೊಟ್ಟೆ ದೋಸೆ, ಮೊಟ್ಟೆ ಫ್ರೈ ಮಾಡ್ಕೊಂಡು ಟೊಮೆಟೊ ಗೊಜ್ಜು ಜೊತೆಗೆ ಹಾಕೊಂಡು ಬೇಜಾರಾಗಿರುತ್ತೆ. ಈ ತರ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅಡುಗೆ ಒಂದೇ ತರ ತಿನ್ನಕ್ಕಾಗಲ್ಲ, ಹೋಟ್ಲುಗಳಿಗೆ ಹೋದ್ರೆ ಡಿಫ್ರೆಂಟ್ ಕೇಳ್ತೀವಲ್ವಾ, ಅದೇ ತರ ನಾವು ಮನೇಲೆ ಮಾಡ್ಕೊಂಡು ತಿನ್ಬೋದು.
ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ಒಂದು ಪ್ಲೇಟ್ಗೆ ತೆಗೆದಿಟ್ಬಿಡೋಣ. ಇವಾಗ ನೋಡಿ, ಮೊಟ್ಟೆ ಎಲ್ಲ ತೆಗೆದ್ಮೇಲೆ ಅದೇ ಬಾಣಲಿಗೆ ನಾನು ಇನ್ನು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಐದು ಸ್ಪೂನ್ ಹಾಕೊಂಡ್ರೆ ಸಾಕು. ಎಣ್ಣೆ ಕಾಯಬೇಕು. ಮತ್ತೆ ಮೊಟ್ಟೆದ್ ಮಾಡ್ತಾ ಇದೀವಿ ಅಂತ ತುಂಬಾನೇ ಪಾತ್ರೆಗಳನ್ನ ಮಾಡ್ಕೊಳಕ್ ಹೋಗ್ಬೇಕಾದ್ರೆ ಮಾಡ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ತೊಳೆಯೋದು ನಾವೇ ಅಲ್ವಾ. ಅದಕ್ಕೆ ಒಂದರಲ್ಲೇ ನೀಟಾಗಿ ಮಾಡ್ಕೊಳ್ಳೋಣ. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ನೀವು ಯಾವುದಕ್ಕೆ ಹಾಕಿದ್ರು ಚೆನ್ನಾಗಿ ಸಿಡಿದ್ಮೇಲೆ ಹಾಕೊಳ್ರಿ, ಅದ್ರದ್ದು ಫ್ಲೇವರ್ ಚೆನ್ನಾಗಿರುತ್ತೆ. ಸಿಡಿಯೋಕೆ ಮುಂಚೆನೆ ಹಾಕೊಳಕ್ ಹೋಗ್ಬೇಡಿ. ನೋಡಿ, ಸಾಸಿವೆ ಸಿಡಿತಾ ಇದೆ. ಇದಕ್ಕೊಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಈಗ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ಜೊತೆಗೆ ನಾನು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಮುರಿದು ಹಾಕೊಂಡಿದ್ದೀನಿ. ಹಾಕೊಂಡ್ಮೇಲೆ ಈ ರುಬ್ಬಿರೋ ಅಂತ ಪೇಸ್ಟ್ನ ಇವಾಗ ನಾವು ಇದಕ್ಕೆ ಹಾಕೊಳ್ಳೋಣ. ಮೊದಲೇ ನೀರು ಹಾಕೊಳಕ್ ಹೋಗ್ಬೇಡಿ. ಫಸ್ಟು ನೀವು ಹಾಕೊಂಡ್ಮೇಲೆ ಒಂದೆರಡು ಸೆಕೆಂಡ್ ಆ ಎಣ್ಣೆಲಿ ಹುರ್ಕೊಳ್ಳಿ. ಆಮೇಲೆ ಈ ಜಾರ್ಗೆ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಎಣ್ಣೆಗೆ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸತಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ನಾನು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇದು ಸ್ವಲ್ಪ ಗಂಟು ಗಂಟು ಇಲ್ದಂಗೆ ನೋಡಿ, ಇದೆಲ್ಲ ಒಂದೇ ಕಡೆ ಪೇಸ್ಟ್ ಥರ ಮೆತ್ಕೊಂಡಿದೆ. ಇದನ್ನೆಲ್ಲ ಚೆನ್ನಾಗಿ ಒಂದ್ಸತಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು, ಅಲ್ಲಿವರೆಗೂ ಇದನ್ನ ಹಾಗೆ ಹುರ್ಕೊಳ್ಳೋಣ. ನೋಡಿ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ಈ ಟೈಮಲ್ಲಿ ನಾನು ನೋಡಿ ಜಾರ್ಗೆ ರುಬ್ಕೊಂಡಿದ್ದಲ್ಲ, ಅದೇ ಜಾರ್ಗೆ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೊಂಡಿದ್ದೀನಿ. ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಒಳ್ಳೆ ಕಲರ್ ಇದೆ. ಒಣಗಿದ ಮೆಣಸಿನ್ಕಾಯಿ ಪೌಡ್ರ್ ನಾವು ಮನೇಲೆ ಮಾಡ್ಕೊಳ್ಳೋದು ಹಾಕೊಂಡಿದ್ದೀನಿ. ನೀವು ಅಂಗಡಿಲಿ ತಂದು ಪೌಡ್ರ್ ಮಾಡಿರೋದನ್ನ ಹಾಕೊಳ್ತೀರಲ್ಲ, ಅದು ಕಲರ್ ಬರುತ್ತೆ. ಅಂದ್ರೆ ಅಷ್ಟು ಕ್ಲಿಯಾರಿಟಿ ನಮ್ಗೆ ಇರೋದಿಲ್ಲ, ಮನೇಲಿ ಮಾಡ್ಕೊಳ್ಳೋಷ್ಟು ಸಮಾಧಾನ ಇರೋದಿಲ್ಲ. ಇವಾಗ ಇದಕ್ಕೆ ಇನ್ನೊಂದು ಕಾಲ್ ಗ್ಲಾಸ್ ಅಷ್ಟು ನೀರು ಹಾಕೊಳ್ತೀನಿ. ಹಸಿ ಸ್ಮೆಲ್ ಹೋಗಿದೆ. ನಾವು ಮೊಟ್ಟೆಗೆ ಹಾಕೊಂಡಿದೀವಿ ಉಪ್ಪನ್ನ. ಇವಾಗ ಇದಕ್ಕೆ ಸ್ವಲ್ಪ ಗ್ರೇವಿಗೆ ಅಂದ್ರೆ ಗೊಜ್ಜಿಗೆ ಹಾಕೊಳ್ಳೋಣ. ನೋಡಿ, ಒಂದು ಕಾಲು ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ ಪುಡಿ ಉಪ್ಪನ್ನ. ಚೆನ್ನಾಗಿ ಇವಾಗ ಈ ನೀರ್ ಜೊತೆ ನೋಡಿ, ಇವಾಗ ನೀರ್ ಜೊತೆಗೆ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾನೇ ಈಸಿಯಾಗಿರುತ್ತೆ, ಮತ್ತೆ ಅನ್ನ ಜೊತೆಗೆ ತಿನ್ನೋಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಲೋ ಫ್ಲೇಮ್ ಮಾಡ್ಕೊಂಡು ಈ ಮೊಟ್ಟೆ ಹುರಿದು ಸಪ್ರೇಟಾಗಿ ಇಟ್ಕೊಂಡಿದೀವಲ್ಲ, ಅದನ್ನ ಇದಕ್ಕೆ ಹಾಕೊಳ್ಳೋಣ. ಹಾಕೊಂಡು ಲೋ ಫ್ಲೇಮ್ ಮಾಡ್ಕೊಂಬಿಡಿ. ಇವಾಗ ಗೊಜ್ಜು ಜೊತೆಗೆ ಇದು ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡರಿಂದ ಮೂರು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗುತ್ತೆ, ತಿನ್ನಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೀರೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಈ ಟೈಮಲ್ಲಿ ನಾವು ಆಫ್ ಮಾಡ್ಕೋಬೋದು. ಆಮೇಲೆ ಬಿಸಿ ಬಿಸಿಯಾಗಿ ಇದು ಅನ್ನ ಜೊತೆಗೇನೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಸ್ವಲ್ಪ ಗ್ರೇವಿ ತರ ಇದೆ ಅಲ್ವಾ, ಬಿಳಿ ಅನ್ನದ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಇದನ್ನ ಆಫ್ ಮಾಡ್ಕೊಳ್ಳೋಣ.
ಬಿಸಿ ಬಿಸಿಯಾಗಿ ಮೊಟ್ಟೆ ಪಲ್ಯ ಸೂಪರಾಗಿ ರೆಡಿಯಾಗಿದೆ. ಐದು ನಿಮಿಷದಲ್ಲಿ ನೀವು ವೈಟ್ ರೈಸ್ ಮಾಡ್ಕೊಂಬಿಟ್ಟು ಇದನ್ನ ಮಾಡ್ಕೊಂಬಿಟ್ರೆ ಸಾಂಬಾರ್ದು ತಲೆನೋವೇ ಇರೋದಿಲ್ಲ, ಇದರಲ್ಲೇ ತಿನ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿದೆ, ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ subscribe ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.